NAYANA BHARGAVA NEWS ಮುಖ್ಯಾಂಶಗಳು. ಗಿರಿಜಾಶಂಕರ ಚಿತ್ರಮಂದಿರದ ಸುವರ್ಣ ಮಹೋತ್ಸವ, ಗಿರಿಜಾಶಂಕರ ಬಡಾವಣೆ ಲೋಕಾರ್ಪಣೆ. ವಾರ್ತೆಗಳ ವಿವರ. August 18 ರವಿವಾರದಂದು ಪಟ್ಟಣದ ಆಲಿಮಟ್ಟಿ ರಸ್ತೆಯ ಶ್ರೀ ಗಿರಿಜಾಶಂಕರ ಬಡಾವಣೆಯಲ್ಲಿ ಶ್ರೀ ಗಿರಿಜಾಶಂಕರ ಚಿತ್ರಮಂದಿರದ ಸುವರ್ಣ ಮಹೋತ್ಸವ ಹಾಗೂ ಗಿರಿಜಾಶಂಕರ ರಿಯಲ್ ಎಸ್ಟೇಟ್ನ 15ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಶ್ರೀ ಗಿರಿಜಾಶಂಕರ ಬಡಾವಣೆಯ ಭೂಮಿ ಪೂಜೆ ಹಾಗೂ ಲೋಕಾರ್ಪಣೆ ಕಾರ್ಯಕ್ರಮ ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಮುದ್ದೇಬಿಹಾಳ ಪಟ್ಟಣದ ಸಮಸ್ತ ಜನರು ಆಗಮಿಸಿ ಶುಭ ಹಾರೈಸಬೇಕು ಎಂದು ನ್ಯಾಯವಾದಿ ವಿಎಸ್ ಸಾಲಿಮಠ್ ಹಾಗೂ ಸಹೋದರರು ವಿನಂತಿಸಿದರು. ಶನಿವಾರ ಹುಡ್ಕೋ ಬಡಾವಣೆಯ ತಮ್ಮ ಸ್ವಗೃಹದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅವರು ಮಾತನಾಡಿದರು. ನಮ್ಮ ಮನೆತನದ ಹಿರಿಯರಾದ ಶಂಕರಯ್ಯ ರುದ್ರಯ್ಯ ಸಾಲಿಮಠ್ ಅವರು ಬಾಗಲಕೋಟೆ ಜಿಲ್ಲೆ ಅಮೀನ್ಗಢದಲ್ಲಿರುವ ಚಲನಚಿತ್ರ ಮಂದಿರದಲ್ಲಿ ಕೆಲಸಗಾರರಾಗಿದ್ದರು. ಅವರ ಸೇವಾ ಮನೋಭಾವ, ಪರಿಶ್ರಮವನ್ನು ಪರಿಗಣಿಸಿ ಆ ಚಿತ್ರಮಂದಿರದ ಮಾಲೀಕರು ಶಂಕರಯ್ಯನವರಿಗೆ ಉಸ್ತುವಾರಿಯನ್ನ ನೀಡಿದ್ದರು. ಆಗ ಟೂರಿಂಗ್ ಟಾಕೀಸ್ ಇದ್ದು ಅಲ್ಲಲ್ಲಿ ಪ್ರದರ್ಶನ ನಡೆಸಿ ಅಂತಿಮವಾಗಿ ಮುದ್ದೇಬಿಹಾಳ ಪಟ್ಟಣದಲ್ಲಿ ಮುರಳಿ ಚಿತ್ರಮಂದಿರ ನೆಲೆಯೂರಿತು. ತದನಂತರ ಇದಕ್ಕೆ ಊರಿನ ಕೆಲವರು ಹಿರಿಯರು, ಗಣ್ಯರು ಸಹಕಾರವನ್ನ ನೀಡಿದರು. ಆಗಲೇ ನಮ್ಮ ತಂದೆ ಶಂಕರಯ್ಯ, ತಾಯಿ ಗಿರಿಜಮ್ಮ ಅವರ ಹೆಸರನ್ನ ಬಳಸಿ ಶ್ರೀ ಗಿರಿಜಾಶಂಕರ ಚಲನಚಿತ್ರ ಮಂದಿರ ಎಂದು ಹೆಸರಿಡಲಾಗಿತ್ತು. ಗಿರಿಜಾ ಮತ್ತು ಶಂಕರ ಪಾರ್ವತಿ ಪರಮೇಶ್ವರರ ಸಂಕೇತವಾಗಿದ್ದರಿಂದ ಇದೇ ಹೆಸರನ್ನ ಇಡಲು ನಮ್ಮ ಅಜ್ಜ ರುದ್ರಯ್ಯನವರು ಸೂಚಿಸಿದ್ದರು ಎಂದು ಚಿತ್ರಮಂದಿರ ಸ್ಥಾಪನೆ ಇತಿಹಾಸದ ಕುರಿತು ಮಾಹಿತಿಯನ್ನ ವಿಎಸ್ ಸಾಲಿಮಠ್ ವಕೀಲರು ನೀಡಿದರು.
ಶ್ರೀ ಗಿರಿಜಾಶಂಕರ್ ಎಂಬುದು ನಮ್ಮ ತಂದೆ ತಾಯಿಯವರ ಹೆಸರು. ಅತ್ಯಂತ ಕಷ್ಟ ಕಾಲದಲ್ಲಿ ನಮ್ಮ ತಂದೆ ಶಂಕರಯ್ಯನವರು ಮುರಳಿ ಚಿತ್ರಮಂದಿರವನ್ನು ನಡೆಸಿಕೊಂಡು ಬಂದರು. ಅದನ್ನು ಸಾಕಷ್ಟು ಊರುಗಳಲ್ಲಿ ಟೂರಿಂಗ್ ಚಿತ್ರಮಂದಿರ ಅನ್ನುವಂಥದ್ದನ್ನು ಮಾಡಿಕೊಂಡು ಸಾಕಷ್ಟು ಕಷ್ಟ ಪರಿಶ್ರಮದಿಂದ ಆ ಚಿತ್ರಮಂದಿರವನ್ನು ನಡೆಸಿಕೊಂಡು ಬಂದು ಆ ಒಂದು ಸಹಾಯದಿಂದ ಶ್ರೀ ಗಿರಿಜಾಶಂಕರ್ ಚಿತ್ರಮಂದಿರ ಅನ್ನುವುದು ನಿರ್ಮಾಣಗೊಂಡಿತು. ಮುದ್ದೇಬಿಹಾಳದ ಜನತೆ, ಮುದ್ದೇಬಿಹಾಳದ ಸುತ್ತಮುತ್ತಲಿನ ಜನತೆ ಶ್ರೀ ಮುರಳಿ ಚಿತ್ರಮಂದಿರವನ್ನು ಬಹಳಷ್ಟು ನಮಗೆ ಪ್ರೇಕ್ಷಕರು, ಅಭಿಮಾನಿಗಳು ನಮಗೆ ಬೆಂಬಲವನ್ನು ಕೊಟ್ಟು ಸಾಕಷ್ಟು ರೀತಿಯಿಂದ ಮುರಳಿ ಚಿತ್ರಮಂದಿರವನ್ನು ರಕ್ಷಿಸಿದರು. ಆಮೇಲೆ ನಮ್ಮನ್ನೆಲ್ಲರನ್ನೂ ಏನಪ್ಪ ಅಂದ್ರೆ ಪ್ರೋತ್ಸಾಹಿಸಿದರು. ಈ ಮಟ್ಟಿಗೆ ನಾವು ಬರಲಿಕ್ಕೆ ಮುದ್ದೇಬಿಹಾಳದ ಸಮಸ್ತ ಹಿರಿಯ ನಾಗರಿಕರು, ಆ ರೀತಿ ಅಭಿಮಾನಿಗಳು ಮತ್ತು ಪ್ರೇಕ್ಷಕರೇ ಕಾರಣ ಅಂತ ನಾವು ಅವರಿಗೆ ನಮ್ಮ ಒಂದು ಧನ್ಯತಾ ಭಾವವನ್ನು ಕೊಡೋದ್ರ ಮೂಲಕ ಶ್ರೀ ಈ ಇಂದಿನ ದಿನಗಳಲ್ಲಿ ಚಿತ್ರಮಂದಿರಗಳು ಅಳಿವಿನ ಅಂಚಿನಲ್ಲಿ ಬಂದಿದ್ದು, ನಾವು ಹೇಗಾದರೂ ಮಾಡಿ ನಮ್ಮ ತಂದೆಯವರು ಹಾಗೂ ಮುದ್ದೇಬಿಹಾಳದ ಸಮಸ್ತ ಜನತೆ ಒಂದು ಅಭಿಮಾನದ ದೃಷ್ಟಿಯಿಂದ ಶ್ರೀ ಗಿರಿಜಾಶಂಕರ್ ಚಿತ್ರಮಂದಿರವನ್ನು 50 ವರ್ಷದವರೆಗೂ ಅದನ್ನು ನಾವು ಕಾಪಾಡಿಕೊಂಡು ಒಂದು ರಕ್ಷಣೆ ಮಾಡ್ಕೊಂಡು ಬಂದಿದ್ದು. ಅದಕ್ಕೆಲ್ಲ ಗಿರಿಜಾಶಂಕರ್ ಚಿತ್ರಮಂದಿರದ ಅಭಿಮಾನಿಗಳೇ ಕಾರಣ. ಆ ಪ್ರೇಕ್ಷಕರ ಒಂದು ಬೆಂಬಲದಿಂದ ನಾವೆಲ್ಲರೂ ಈವರೆಗೂ ಏನಪ್ಪ ಅಂತಂದ್ರೆ ಚಿರಋಣಿ. ಶ್ರೀ ಗಿರಿಜಾಶಂಕರ್ ಚಿತ್ರಮಂದಿರದ 50ನೇ ವರ್ಷದ ವಾರ್ಷಿಕೋತ್ಸವವನ್ನು ದಿನಾಂಕ 18-8-2024 ರವಿವಾರ ಮುಂಜಾನೆ 10 ಗಂಟೆ ಸುಮಾರಿಗೆ ಶ್ರೀ ಗಿರಿಜಾಶಂಕರ್ ಬಡಾವಣೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ರೂವಾರಿಯಾಗಿ ಶತಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ರುದ್ರೇಶ್ವರ ಮಠ ನಿಡಗುಂದಿ ಹಡಗಲಿ ಹಾಗೂ ಶಟಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಬಿಲ್ವಾಶ್ರಮ ಬಿಲ್ಕೆರೂರು ಹಾಗೂ ಶ್ರೀ ಶ್ರೀ ಪರಮಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಸದ್ಗುರು ನಿರುಪಾದೀಶ್ವರ ಮಹಾಸಂಸ್ಥಾನ ಸುಕ್ಷೇತ್ರ ಅಂಕ್ಲಿಮಠ ಅಪ್ಪನವರು ಹಾಗೂ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಮಠ ಕುಂಟೋಜಿ ಹಾಗೂ ಪೂಜ್ಯಶ್ರೀ ಮಹಾದೇವ್ ಶಾಸ್ತ್ರಿಗಳು ಹಿರೇಮಠ ಶರಣ ಸೋಮನಾಳ್ ಇವರೆಲ್ಲರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಮಗೆಲ್ಲರಿಗೂ ಆದರದ ಒಂದು ಆತ್ಮೀಯ ಒಂದು ಸ್ವಾಗತವನ್ನು ನಾವು ಸಾಲಿಮಠ ಸಹೋದರರು ಬಯಸ್ತಾ ಇದ್ದೇವೆ.
ನಮ್ಮ ತಂದೆಯವರು 50 ವರ್ಷಗಳ ಹಿಂದೆ 1,11,111 ರೂಪಾಯಿ ಕೊಡುವ ಕರಾರಿನ ಮೇರೆಗೆ ಚಿತ್ರಮಂದಿರದ ಮಾಲೀಕತ್ವವನ್ನು ಹೊಂದಿದ್ದರು. ಏನೂ ಬೆಳೆಯದ ಗುಡ್ಡುಗಾಡ ಪ್ರದೇಶ ಜಮೀನು ಖರೀದಿಸಿ ಅದನ್ನ ಬಂಗಾರದ ಮನುಷ್ಯ ಚಲನಚಿತ್ರದಲ್ಲಿ ಬರುವ ಡಾಕ್ಟರ್ ರಾಜ್ಕುಮಾರ್ ಅವರ ಪಾತ್ರದಂತೆ ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕು ಎಂದೆಂದು ಎನ್ನುವ ಹಾಡಿನ ಸನ್ನಿವೇಶವನ್ನ ಅಳವಡಿಸಿಕೊಂಡು ಅದಕ್ಕೊಂದು ಮೌಲ್ಯವನ್ನು ತಂದುಕೊಟ್ಟು ನಮಗೆ ಮಾತ್ರವಲ್ಲದೆ ಇಡೀ ಸಮಾಜಕ್ಕೆ ಆದರ್ಶಪ್ರಾಯವಾದ ಹಿನ್ನೆಲೆ ಅವರ ಹೆಸರಿನಲ್ಲಿಯೇ ನಾವೆಲ್ಲ ಅಭಿವೃದ್ಧಿ ಚಟುವಟಿಕೆಗಳನ್ನ, ಸಮಾಜ ಸೇವೆಯ ಕೆಲಸಗಳನ್ನ ಮಾಡುತ್ತಿದ್ದೇವೆ ಎಂದರು. ಗಿರಿಜಾ ಚಲನಚಿತ್ರ ಮಂದಿರಕ್ಕೆ 50 ವರ್ಷ. ಈಗ ನಮ್ಮ ತಂದೆ ತಾಯಿ ಇಲ್ಲ. ಅವರ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಯಲು ಅವರ ಹೆಸರಿನಲ್ಲಿ ಬಡಾವಣೆ ಲೋಕಾರ್ಪಣೆ ಕಾರ್ಯಕ್ರಮವನ್ನ ಮಾಡುತ್ತಿದ್ದೇವೆ ಎಂದು ಅವರು ವಿವರಿಸಿದರು.
ಚಿರನೆನಪಿಗಾಗಿ ನಾವೇನಪ್ಪ ಅಂದ್ರೆ ಶ್ರೀ ಗಿರಿಜಾಶಂಕರ್ ಬಡಾವಣೆ ಅಂತ ಒಂದು ಬಡಾವಣೆಯನ್ನು ಕೂಡ ನಿರ್ಮಿಸಿದ್ದೀವಿ. ಯಾಕೆ ನಾವು ಗಿರಿಜಾಶಂಕರ್ ಬಡಾವಣೆ ಅವ್ರ ಹೆಸರನ್ನು ನಾವು ಈವರೆಗೂ ಒಂದು ಅದು ಉಳಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ, ಶಂಕರಯ್ಯನವರು ಮತ್ತು ನಮ್ಮ ತಾಯಿ ಗಿರಿಜಾ ಮತ್ತು ಶಂಕರ್ ಅಂತನ್ನೋದು ಏನಪ್ಪ ಅಂದ್ರೆ ನಮ್ಮ ತಂದೆ ತಾಯಿಯವರ ಹೆಸರು. ಅವ್ರು ಸಾಕಿದಂಥ ಒಂದು ಬಸವಣ್ಣ ಮತ್ತು ನಾಯಿ, ಅವು ಏನಪ್ಪ ಅಂದ್ರೆ ಪ್ರಾಣಿಗಳಾದರೂ ಕೂಡ ನಮ್ಮ ತಂದೆಯವರೊಂದಿಗೆ ಒಂದು ಅವಿನಾಭಾವ ಒಂದು ಸಂಬಂಧವನ್ನು ಹೊಂದಿದ್ದು, ನಮ್ಮ ತಂದೆಯವರು ತೀರ್ಕೊಂಡ ದಿನಾನೇ ಆ ಬಸವಣ್ಣ ಎದೆ ಹೊಡ್ಕೊಂಡು ಸತ್ತು ಹೋಯ್ತು. ಮತ್ತು ಅವ್ರು ಸಾಕಿದಂಥ ಪ್ರೀತಿಯ ನಾಯಿ ರಾಜ ಕೂಡ ಅವರಿಲ್ಲದೆ ಅನ್ನ ನೀರು ಬಿಟ್ಟು 6 ತಿಂಗಳವರೆಗೂ ಏನಪ್ಪ ಅಂತಂದ್ರೆ ಅವರ ಒಂದು ಸಮಾಧಿ ಹತ್ತಿರನೇ ಬಿದ್ದು ಬಿದ್ದು ಅವರ ಸವಿ ನೆನಪಿನಲ್ಲಿ ಏನಪ್ಪ ಅಂದ್ರೆ ಅದು ಸತ್ತು ಹೋಯ್ತು. ಇವತ್ತ ಅವರ ಅಂತ್ಯಕ್ರಿಯೆಯಲ್ಲಿ ನಮ್ಮ ಮುದ್ದೇಬಿಹಾಳ ಸಮಾಜದ ಸಮಸ್ತ ಎಲ್ಲ ಬಾಂಧವರು, ಜನರು ಏನಪ್ಪ ಅಂತಂದ್ರೆ ಈವರೆಗೂ ಅವ್ರನ್ನ ಏನಪ್ಪ ಅಂದ್ರೆ ಆ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ರು. ಅದು ಎಷ್ಟೊಂದು ಜನ ಸೇರಿದ್ರು ಅಂದ್ರೆ ಅದನ್ನು ನಾವು ವರ್ಣಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ಜನಮನದಲ್ಲಿ ಏನಪ್ಪ ಅಂದ್ರೆ ನಮ್ಮ ತಂದೆಯವರು ಭಾಗಿಯಾಗಿದ್ದರು. ಅವರೆಲ್ಲರ ಹೃದಯದಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ತಂದೆಯವರು ಇದ್ದರು. ಇವತ್ತು ಅವರು ಹಾಕಿಕೊಟ್ಟಂಥ ಒಂದು ಸನ್ಮಾರ್ಗದಲ್ಲಿ ನಾವೆಲ್ಲ ಸಹೋದರರು ಏನಪ್ಪ ಅಂತಂದ್ರೆ ನಡೀತಾ ಇದ್ದೇವೆ. ತಮ್ಮ ಒಂದು ಚಿರಋಣಿಗಾಗಿ, ತಮ್ಮ ಒಂದು ಸ್ಮರಣೀಯ ಒಂದು ಸಾರ್ಥಕತೆಗಾಗಿ ನಾವು ಗಿರಿಜಾಶಂಕರ್ ಬಡಾವಣೆಯನ್ನು ನಿರ್ಮಿಸಿದ್ದೀವಿ. ಆ ಬಡಾವಣೆಯಲ್ಲಿ ಏನಪ್ಪ ಅಂತಂದ್ರೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ನಾವು ಬಯಸ್ತಾ ಇದ್ದೀವಿ.
August 18 ರವಿವಾರ ಬೆಳಗ್ಗೆ 11 ಗಂಟೆಗೆ ನಡೆಯುವ ಕಾರ್ಯಕ್ರಮಕ್ಕೆ ನಿಡಗುಂದಿ ಹಡಗಲಿ ರುದ್ರೇಶ್ವರ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಿಲ್ಕೆರೂರು ಬಿಲ್ವಾಶ್ರಮದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಕುಂಟೋಜಿ ಸಂಸ್ಥಾನ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶರಣ ಸೋಮನಾಳದ ಮಹಾದೇವ ಶಾಸ್ತ್ರಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿ, ನಿಕಟಪೂರ್ವ ಶಾಸಕರಾದ ಎಸ್ ಪಾಟೀಲ್ ನಡಹಳ್ಳಿಯವರು ಸೇರಿದಂತೆ ವಿವಿಧ ಪಕ್ಷದ ಮುಖಂಡರು, ಪಟ್ಟಣದ ಹಿರಿಯರು, ಗಣ್ಯರು, ನ್ಯಾಯವಾದಿಗಳು, ಚಿತ್ರಮಂದಿರದ ಅಭಿಮಾನಿಗಳು ಭಾಗವಹಿಸುತ್ತಿದ್ದಾರೆ. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರನ್ನ ಮತ್ತು ಸಮಾಜ ಸೇವಕರನ್ನ ವಿಶೇಷ ಸನ್ಮಾನದ ಜೊತೆಗೆ ಗಿರಿಜಾಶಂಕರ್ ಚಿತ್ರಮಂದಿರದಲ್ಲಿ ಮತ್ತು ಬಡಾವಣೆಯಲ್ಲಿ ಸೇವೆ ಸಲ್ಲಿಸಿದವರಿಗೆ ಅಭಿನಂದಿಸಲಾಗುತ್ತದೆ. ಪತ್ರಿಕಾಗೋಷ್ಠಿಯಲ್ಲಿ ಶಿವಾನಂದ್ ಸಾಲಿಮಠ, ಗಂಗಾಧರ್ ಸಾಲಿಮಠ, ಶ್ರೀಮತಿ ಜಯ ವಿ ಸಾಲಿಮಠ, ಗುರುಪಾದಯ್ಯ ಸಾಲಿಮಠ, ಶಂಕರ್ ಸಾಲಿಮಠ ಉಪಸ್ಥಿತರಿದ್ದರು.